ಹಲೋ ಸ್ನೇಹಿತರೆ, welcome back to my channel. ನಾನು ಸರೋಜಾ. ಸ್ನೇಹಿತರೆ, ನನಗೆ ಇತ್ತೀಚೆಗೆ ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಿರ್ತಾರೆ, ಮ್ಯಾಮ್ ತುಂಬ ಬಿಳಿ ಕೂದಲು ಅನ್ನೋದು ತುಂಬ ಜಾಸ್ತಿ ಆಗ್ತಿದೆ, ಏನು ಮಾಡಿದ್ರು ಸಹ ಕೂಡ ಕಡಿಮೆ ಆಗ್ತಿಲ್ಲ, ಏರ್ ಡೈ ಹಚ್ಚಿದಷ್ಟು ಬಿಳಿ ಕೂದಲು ಅನ್ನೋದು ತುಂಬ ಜಾಸ್ತಿ ಆಗ್ತಿದೆ, ದಯವಿಟ್ಟು ಬಿಳಿ ಕೂದಲು ಕಡಿಮೆ ಆಗೋದಕ್ಕೆ ಒಂದೊಳ್ಳೆ ಹೋಮ್ ರೆಮಿಡಿ ಇದ್ದರೆ ತಿಳಿಸಿ ಅಂತ ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಿರ್ತಾರೆ. ಸ್ನೇಹಿತರೆ, ಈಗ ಆಲ್ರೆಡಿ ಬಂದಿರುವಂತಹ ಬಿಳಿ ಕೂದಲನ್ನು ಯಾವುದೇ ಕಾರಣಕ್ಕೂ ಯಾರೂ ಸಹ ಕೂಡ ಶಾಶ್ವತವಾಗಿ ಕಪ್ಪಾಗಿಸೋದಕ್ಕೆ ಆಗೋದಿಲ್ಲ. ಸೊ ಮುಂದೆ ಬರುವಂತಹ ಬಿಳಿ ಕೂದಲನ್ನು ತಡೆಯುತ್ತೆ ಈ ಒಂದು ಹೋಮ್ ರೆಮಿಡಿ ಅಂತಲೇ ಹೇಳ್ಬೋದು. ನೀವು ಹದಿನೈದು ದಿನಕ್ಕೆ ಒಮ್ಮೆ ಈ ಒಂದು ಹೇರ್ ಪ್ಯಾಕ್ನ ಯೂಸ್ ಮಾಡಿದ್ರೆ ಸಾಕು, ಬಿಳಿ ಕೂದಲು ಬರೋದು ತುಂಬ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಅಲ್ಲದೆ ಹೇರ್ ಗ್ರೋತ್ ಆಗೋದಕ್ಕೆ ಸಹ ಕೂಡ ಈ ಒಂದು ಹೋಮ್ ರೆಮಿಡಿ ನಂಬರ್ ಒನ್ ಆಗಿ ಕೆಲಸ ಮಾಡುತ್ತೆ. ಸೊ ಬನ್ನಿ, ತಡ ಮಾಡ್ದೇ ಈ ಒಂದು ಹೋಮ್ ರೆಮಿಡಿನ ಯಾವ ರೀತಿಯಾಗಿ ರೆಡಿ ಮಾಡೋದು ಅಂತ ತಿಳಿಸ್ತಾ ಬರ್ತೀನಿ. ಸ್ನೇಹಿತರೆ, ಈ ಒಂದು ಹೋಮ್ ರೆಮಿಡಿ ಅಥವಾ ಈ ಒಂದು ಹೇರ್ ಪ್ಯಾಕ್ನ ರೆಡಿ ಮಾಡೋದಕ್ಕೆ ನಾನು ಮೊದಲನೇದಾಗಿ ಇಲ್ಲಿ ಸುಮಾರು ಒಂದೆರಡರಿಂದ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಕರಿಬೇವನ್ನು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಅದನ್ನು ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದನ್ನು ಇಲ್ಲಿ ಯೂಸ್ ಮಾಡ್ತಿದ್ದೀನಿ. ಸೊ ನೀವೇನು ಮಾಡಿ ಅನ್ನೋದಾದರೆ, ಕರಿಬೇವಿನ ಎಲೆಗಳನ್ನು ಒಂದಷ್ಟು ತೆಗೆದುಕೊಳ್ಳಿ, ಒಂದು ಇಡಿ ಅಥವಾ ಎರಡು ಇಡಿ ಆಗೋಷ್ಟು ತೆಗೆದುಕೊಳ್ಳಿ. ಅದನ್ನು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ, ಒಣಗಿಸಿದ ನಂತರ ಅದನ್ನು ಮಿಕ್ಸಿ ಜಾರ್ಗೆ ಹಾಕಿ ಪೌಡರ್ನ ಮಾಡಿಟ್ಕೊಳ್ಳಿ. ತುಂಬಾ ಒಳ್ಳೆಯದು. ಮೇಯ್ನಾಗಿ ತಲೆ ಕೂದಲನ್ನು ಕಪ್ಪಾಗಿಸೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಮುಂದೆ ಬರುವಂತಹ ಬಿಳಿ ಕೂದಲನ್ನು ಸಹ ಕೂಡ ತಡೆಯುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಎಫೆಕ್ಟಿವ್ ಆಗಿ ಸಹ ಕೂಡ ಈ ಒಂದು ಕರಿಬೇವಿನ ಸೊಪ್ಪಿನ ಪುಡಿ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಆ ಕಾರಣಕ್ಕಾಗಿ ನಾನು ಇಲ್ಲಿ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಕರಿಬೇವನ್ನು ಪುಡಿ ಮಾಡಿ ಅಂದರೆ ತೆಗೆದುಕೊಂಡಿದ್ದೀನಿ. ಸೊ ಸ್ನೇಹಿತರೆ, ಇತ್ತೀಚಿನ ಬ್ಯುಸಿ ಲೈಫಲ್ಲಿ ತುಂಬ ಜನ ಅವರ ಸ್ಕಿನ್ನ ಕೇರ್ ಸಹ ಕೂಡ ಮಾಡೋದಿಲ್ಲ. ಸ್ಕಿನ್ ಕೇರ್ ಮಾಡದೇ ಇದ್ದಾಗ ಅವರ ಸ್ಕಿನ್ನಲ್ಲಿ ತುಂಬ ಪ್ರಾಬ್ಲಮ್ಸ್ ಅನ್ನೋದು ಕ್ರಿಯೇಟ್ ಆಗ್ತಾ ಬರುತ್ತೆ. ತುಂಬ ಜನ ಸೋಪ್ಸ್ನ ಸಹ ಕೂಡ ಅವಾಯ್ಡ್ ಮಾಡ್ತಾರೆ. ಯಾಕೆ ಅನ್ನೋದಾದರೆ ಸೋಪ್ನ ಯೂಸ್ ಮಾಡಿದಾಗ ಸ್ಕಿನ್ ತುಂಬ ಡ್ರೈ ಮಾಡುತ್ತೆ ಅನ್ನೋ ಕಾರಣಕ್ಕೆ. ಬಟ್ ನಾನು ಇತ್ತೀಚೆಗೆ Mamaearth ಅವರ ವಿಟಮಿನ್ ಸಿ ಮಾಯ್ಶ್ಚರೈಸಿಂಗ್ ಲೋಷನ್ ಸೋಪ್ನ ಯೂಸ್ ಮಾಡ್ತಿದ್ದೀನಿ. ಮತ್ತು Mamaearth ಅವರ ಉಬ್ಟನ್ ಮಾಯ್ಶ್ಚರೈಸಿಂಗ್ ಲೋಷನ್ ಸೋಪ್ ಸಹ ಕೂಡ ಟ್ಯಾನ್ ರಿಮೂವ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಈ ಎರಡು ಸೋಪ್ ಸಹ ಕೂಡ ನಿಮ್ಮ ಸ್ಕಿನ್ನ ಡ್ರೈ ಮಾಡೋದಿಲ್ಲ. ಎನಿ ಟೈಮ್ ನಿಮ್ಮ ಸ್ಕಿನ್ ಮಾಯ್ಶ್ಚರೈಸಿಂಗ್ ಆಗಿರೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇದಕ್ಕಿಂತ ಮುಂಚೆ ನಾನು ಯೂಸ್ ಮಾಡ್ತಾ ಇರುವಂತಹ ಸೋಪ್ನ ನಾನು ಯೂಸ್ ಮಾಡಿದಾಗ ವಿತಿನ್ ಒಂದು ಟೂ ಮಿನಿಟ್ಸಲ್ಲೆಲ್ಲ ಸಹ ಕೂಡ ನನ್ನ ಸ್ಕಿನ್ ತುಂಬ ಡ್ರೈ ಆಗ್ತಿತ್ತು. ನಾನು ತಕ್ಷಣವೇ ಬಾಡಿ ಲೋಷನ್ನ ಯೂಸ್ ಮಾಡ್ತಿದ್ದೆ. ಬಟ್ ಈ ಒಂದು ಸೋಪ್ಸ್ ಅನ್ನೋದು ನನ್ನ ಸ್ಕಿನ್ನ ತುಂಬ ಡ್ರೈ ಮಾಡೋದಿಲ್ಲ, ತುಂಬಾ ಚೆನ್ನಾಗಿ ಸಾಫ್ಟ್ ಆ್ಯಂಡ್ ಸ್ಮೂತ್ ಮಾಡುತ್ತೆ ಅಂತಲೇ ಹೇಳ್ಬೋದು ಈ ಒಂದು ಸೋಪ್ಸು. ಸೊ ಈ ಒಂದು Mamaearth ಅವರ vitamin C moisturising lotion soap ಬಂದು ಇದು ಸ್ಕಿನ್ನ ಇಲ್ಯುಮಿನೇಷನ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳಬಹುದು. ಈ ಒಂದು ಸೋಪ್ ಬಂದು ವ್ಯಾಲ್ಯೂ ಪ್ಯಾಕ್ ಆಗಿ ಫೋರ್ ಆಗಿ ಸಿಗುತ್ತೆ ನಿಮಗೆ. ಪರ್ ಸೋಪ್ ಬಂದು ನಿಮಗೆ ಒನ್ ಟ್ವೆಂಟಿ ಫೈವ್ ಗ್ರಾಮಲ್ಲಿ ಸಿಗುತ್ತೆ ಅಂತಲೇ ಹೇಳಬಹುದು. ಸೊ ತುಂಬಾ ಚೆನ್ನಾಗಿದೆ. ಈ ಒಂದು ಮಾಯ್ಶ್ಚರೈಸಿಂಗ್ ಲೋಷನ್ ಸೋಪ್ ಬಂದು ನಿಮಗೆ ವಿಟಮಿನ್ ಸಿ ಮತ್ತು ಹನಿನ ಯೂಸ್ ಮಾಡಿ ಮಾಡಿರ್ತಾರೆ. ಮತ್ತು ಉಬ್ಟನ್ ಮಾಯ್ಶ್ಚರೈಸಿಂಗ್ ಲೋಷನ್ ಸೋಪ್ ಬಂದು ನಿಮಗೆ ಟರ್ಮರಿಕ್ ಮತ್ತು ಸ್ಯಾಂಡಲ್ವುಡ್ನ ಯೂಸ್ ಮಾಡಿ ಮಾಡಿರ್ತಾರೆ.
ಈ ಒಂದು ಟರ್ಮರಿಕ್ ಸ್ಯಾಂಡಲ್ವುಡ್ ಯೂಸ್ ಮಾಡಿರುವಂತಹ ಒಂದು ಉಬ್ಟನ್ ಮಾಯ್ಶ್ಚರೈಸಿಂಗ್ ಲೋಷನ್ ಸೋಪ್ ಬಂದು ಸ್ಪೆಷಲಿ ಟ್ಯಾನ್ ರಿಮೂವ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಯಾರ್ಯಾರಿಗೆ ತುಂಬ ಸನ್ ಟ್ಯಾನ್ ಆಗಿ ತುಂಬ ಟ್ಯಾನ್ ಆಗಿಬಿಟ್ಟಿರುತ್ತೆ, ಕೈಯೆಲ್ಲ ತುಂಬ ಕಪ್ಪಾಗಿರುತ್ತೋ, ಸೊ ಆ ಒಂದು ಟ್ಯಾನ್ನ ರಿಮೂವ್ ಮಾಡೋದಕ್ಕೆ ಈ ಒಂದು ಸೋಪ್ಸ್ ಅನ್ನೋದು ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳಬಹುದು. ಈ ಒಂದು ವಿಟಮಿನ್ ಸಿ ಮಾಯ್ಶ್ಚರೈಸಿಂಗ್ ಲೋಷನ್ ಸೋಪ್ನ ಯೂಸ್ ಮಾಡೋದ್ರಿಂದ ನಿಮಗೆ ಎರಡು ಬೆನಿಫಿಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಒಂದು ಬಂದು ನಿಮ್ಮ ಸ್ಕಿನ್ನ ಕ್ಲೀನ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಅಲ್ಲದೆ ಇದೊಂದೊಳ್ಳೆ ಲೋಷನ್ ರೀತಿ ಸಹ ಕೂಡ ಕೆಲಸ ಮಾಡುತ್ತೆ. ಸೊ ನೋಡ್ಬೋದು ಸ್ನೇಹಿತರೆ, ಇದನ್ನು ಯಾವ ರೀತಿಯಾಗಿ ಯೂಸ್ ಮಾಡೋದು ಅಂತ ನಾನಿಲ್ಲಿ ತೋರಿಸ್ತಿದ್ದೀನಿ. ಸೊ ಏನಿಲ್ಲ, ನೀವು ಫೇಸ್ಗೂ ಯೂಸ್ ಮಾಡ್ಬೋದು, ಫುಲ್ ಬಾಡಿಗೂ ಸಹ ಕೂಡ ಯೂಸ್ ಮಾಡ್ಬೋದು. ಸ್ಕಿನ್ನ ಮೊದಲನೇದಾಗಿ ವೆಟ್ ಮಾಡಿ, ಅಂದರೆ ತೇವ ಮಾಡಿ, ನಂತರ ಈ ಒಂದು ಸೋಪ್ನ ಯೂಸ್ ಮಾಡಿ ಸ್ವಲ್ಪ ಹೊತ್ತು ಮಸಾಜ್ ಮಾಡಿ ನೀವು ವಾಶ್ ಮಾಡೋದು ಅಷ್ಟೇ. ಇದನ್ನು ನೀವು ಡೈಲಿ ಯೂಸ್ ಮಾಡ್ಬೋದು. ಈ ಒಂದು ಸೋಪ್ ಬಂದು ಡರ್ಮಟಾಲಜಿಕಲಿ ಟೆಸ್ಟೆಡ್ ಆಗಿರುವಂತಹ ಸೋಪ್ ಆಗಿರುತ್ತೆ ಸ್ನೇಹಿತರೆ, ತುಂಬಾ ಚೆನ್ನಾಗಿದೆ. ಇನ್ ಕೇಸ್ ಏನಾದರೂ ಈ ಒಂದು ಸೋಪ್ಸ್ ಅನ್ನೋದು ನಿಮಗೆ ಬೇಕು ಅಂದಲ್ಲಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ನ ಪ್ರೊವೈಡ್ ಮಾಡಿರ್ತೀನಿ. ಆ ಲಿಂಕ್ನ ಮುಖಾಂತರ ನೀವು ಆರಾಮಾಗಿ ಈ ಒಂದು ಪ್ರಾಡಕ್ಟ್ಸ್ನ ಬೈ ಮಾಡ್ಬೋದು. ಅಲ್ಲದೆ ಸ್ಕ್ರೀನ್ ಮೇಲೆ ಕಾಣುವಂತಹ ಒಂದು ಕೂಪನ್ ಕೋಡ್ನ ನೀವು ಬಳಸೋದ್ರಿಂದ ನಿಮಗೆ ಎಕ್ಸ್ಟ್ರಾ ಟ್ವೆಂಟಿ ಪರ್ಸೆಂಟ್ ಆಫ್ ಸಹ ಕೂಡ ಸಿಗುತ್ತೆ. ಅಲ್ಲದೆ ನಿಮಗೆ ಈ ಒಂದು ಸೋಪ್ಸ್ ಅನ್ನೋದು Mamaearth website ಲ್ಲಿ ಆಗಿರ್ಬೋದು, Mamaearth ಆ್ಯಪಲ್ಲಿ ಆಗಿರ್ಬೋದು, Amazon, Nykaa, Flipkart ಆ್ಯಂಡ್ ಪರ್ಪಲಲ್ಲೂ ಸಹ ಕೂಡ ಅವೈಲಬಲ್ ಇರುತ್ತೆ. ಅಲ್ಲದೆ ಸ್ನೇಹಿತರೆ, ಈಗ ಈ ಒಂದು Mamaearth products ಬಂದು ನಿಮಗೆ ಶಾಪ್ಗಳಲ್ಲೂ ಸಹ ಕೂಡ ಅವೈಲಬಲ್ ಇರುತ್ತೆ. ಸೊ ಇನ್ ಕೇಸ್ ಎಲ್ಲಾದರೂ Mamaearth ಪ್ರಾಡಕ್ಟ್ಗಳನ್ನು ನೀವು ಶಾಪ್ಸಲ್ಲಿ ಕಂಡಾಗ ದಯವಿಟ್ಟು ನನಗೆ ಮೆಸೇಜ್ ಅಥವಾ ಕಮೆಂಟ್ ಮೂಡ ಮಾಡೋದ್ರ ಮೂಲಕ ನೀವು ತಿಳಿಸ್ಬೋದು. ಸೊ ನನಗಾಗ ತುಂಬಾ ಖುಷಿಯಾಗುತ್ತೆ ಅಂತಲೇ ಹೇಳ್ಬೋದು. ಅಲ್ಲದೆ Mamaearth products ಬಂದು ಹಾರ್ಮ್ಫುಲ್ ಕೆಮಿಕಲ್ ಫ್ರೀ ಮತ್ತು ಆಲ್ ನ್ಯಾಚುರಲ್ ಆಗಿರುತ್ತೆ ಸ್ನೇಹಿತರೆ. ನೀವು ಪ್ರತಿ ಬಾರಿ Mamaearth ಪ್ರಾಡಕ್ಟ್ಗಳನ್ನು ನೀವು ಬೈ ಮಾಡಿದಾಗಲೆಲ್ಲ ಸಹ ಕೂಡ ಅವರು ಒಂದು ಗಿಡವನ್ನು ನೆಡ್ತಾರೆ. ಗಿಡವನ್ನು ನೆಟ್ಟು ನಂತರ ಅದರ ಲಿಂಕ್ನ ಸಹ ಕೂಡ ನಿಮಗೆ ಸೆಂಡ್ ಮಾಡ್ತಾರೆ. ಸೊ ಆಗ ನೀವು ಆ ಲಿಂಕ್ನ ಮುಖಾಂತರ ಆ ಒಂದು ಗಿಡ ಯಾವ ರೀತಿಯಾಗಿ ಬೆಳೀತಿದೆ ಅಂತ ಸಹ ಕೂಡ ನೀವು ನೋಡಬಹುದು. ಅಲ್ಲದೆ ಈಗ Mamaearth ಅವ್ರದ್ದು ಆ್ಯಪ್ ಸಹ ಕೂಡ ಇದೆ. ಆ ಆ್ಯಪ್ನ ಡೌನ್ಲೋಡ್ ಮಾಡಿ ನೀವು ಅಲ್ಲಿ ಪರ್ಚೇಸ್ ಮಾಡೋದ್ರಿಂದ ನಿಮಗೆ ಒಳ್ಳೊಳ್ಳೆ ಸೇಲ್ಸ್ ಮತ್ತು ಎಕ್ಸ್ಟ್ರಾ ಡಿಸ್ಕೌಂಟ್ಸ್ ಸಹ ಕೂಡ ನಿಮಗೆ ಸಿಗುತ್ತೆ ಅಲ್ಲಿ. ನಂತರ ನಾನು ಇದಕ್ಕೆ ಸುಮಾರು ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಆಮ್ಲ ಪೌಡರ್ನ ಹಾಕ್ಕೊಳ್ತಿದ್ದೀನಿ. ಅಂದರೆ ಬೆಟ್ಟದ ನೆಲ್ಲಿಕಾಯಿಯ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಬೆಟ್ಟದ ನೆಲ್ಲಿಕಾಯಿಯನ್ನು ಬಿಸ್ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಅದನ್ನು ಅಂದರೆ ಸಣ್ಣ ಸಣ್ಣದಾಗಿ ಪೀಸಸ್ ಮಾಡಿ ಅಥವಾ ಅದನ್ನು ಗ್ರೇಟ್ ಮಾಡಿ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಅದನ್ನು ಪೌಡರ್ ಮಾಡಿ ಸಹ ಕೂಡ ನೀವು ತೆಗೆದುಕೊಳ್ಬೋದು. ಇಲ್ಲ ಅನ್ನೋದಾದರೆ ಇದೆರಡು ಪೌಡರ್ ಸಹ ಕೂಡ ನಿಮಗೆ ಆನ್ಲೈನಲ್ಲಿ ಸುಲಭವಾಗಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಪೌಡರ್ಸ್ನ ನೀವು ಮನೆಯಲ್ಲಿ ರೆಡಿ ಮಾಡ್ಕೊಳ್ಳೋದು ಕಷ್ಟ ಅನ್ನೋದಾದರೆ ನೀವು ಆನ್ಲೈನಲ್ಲಿ ಆರ್ಡರ್ ಮಾಡಿ ಸಹ ಕೂಡ ತೆಗೆದುಕೊಳ್ಬೋದು. ಆಮ್ಲ ಪೌಡರ್ ಸಹ ಸಹ ಕೂಡ ಅಷ್ಟೇ ಸ್ನೇಹಿತರೆ, ಮೇಯ್ನಾಗಿ ತಲೆ ಕೂದಲನ್ನು ಕಪ್ಪಾಗಿಸೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಆ ಕಾರಣಕ್ಕಾಗಿ ಈ ಎರಡು ಪೌಡರ್ಸ್ನ ನಾನು ಇಲ್ಲಿ ತೆಗೆದುಕೊಂಡಿದ್ದೀನಿ. ನಂತರ ಈ ಒಂದು ಮಿಶ್ರಣವನ್ನು ನಾನು ಸಂಪೂರ್ಣವಾಗಿ ಮೊಸರಿಂದ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ನೀವು ಬೇಕಿದ್ದಲ್ಲಿ ಟೀ ಡಿಕಾಕ್ಷನ್ ಅಂದರೆ ಒಂದು ಲೋಟ ಆಗುವಷ್ಟು ನೀರಿಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ನೀವು ಟೀ ಪೌಡರ್ನ ಹಾಕಿ ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸಿ ಅದನ್ನು ಸಹ ಕೂಡ ತೆಗೆದುಕೊಳ್ಬೋದು. ಸೊ ಯಾರ್ಯಾರಿಗೆ ಮೊಸರು ಇಷ್ಟ ಇರೋದಿಲ್ಲ, ಸೊ ಅಂಥವರು ಆ ಒಂದು ಮೆಥಡ್ನ ನೀವು ಯೂಸ್ ಮಾಡ್ಬೋದು. ಸೊ ನಾನು ಇಲ್ಲಿ ಗಟ್ಟಿ ಮೊಸರನ್ನ ಹಾಕ್ಕೊಳ್ತಿದ್ದೀನಿ, ಅಂದರೆ ಪ್ಯಾಕೆಟ್ ಮೊಸರನ್ನೇ ಯೂಸ್ ಮಾಡ್ತಿದ್ದೀನಿ. ನೀವು ಮನೆಯಲ್ಲೇ ಮಾಡಿರ್ತಕ್ಕಂಥ ಗಟ್ಟಿ ಮೊಸರು ಇದ್ದರೆ ಅದು ಸುಮ್ ತುಂಬಾ ಒಳ್ಳೆಯದು. ಸೊ ಪ್ಯಾಕೆಟ್ ಮೊಸರನ್ನೇ ನಾನು ಇಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇದೊಂದು ಒಳ್ಳೆ ಇಡ್ಲಿ ಕನ್ಸಿಸ್ಟೆನ್ಸಿಯಲ್ಲಿ ನಮಗೆ ರೆಡಿ ಆಗಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ.
ಸೊ ನೋಡ್ಬೋದು ಸ್ನೇಹಿತರೆ, ಈ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ನೀವು ಇದನ್ನು ರೆಡಿ ಮಾಡ್ಕೊಳ್ಬೇಕು. ಸೊ ಈಗ ಇದನ್ನೋದು ಅಂದರೆ ಈ ಒಂದು ಮಿಶ್ರಣ ಅನ್ನೋದು ನಮಗೆ ಸಂಪೂರ್ಣವಾಗಿ ರೆಡಿ ಆಗಿದೆ. ಸೊ ಇದನ್ನು ಯಾವ ರೀತಿಯಪ್ಪ ಯೂಸ್ ಮಾಡೋದು ಅನ್ನೋದಾದರೆ, ಹದಿನೈದು ದಿನಕ್ಕೆ ಒಮ್ಮೆ ನೀವು ತಲೆಗೆ ಸ್ನಾನ ಮಾಡೋದಕ್ಕಿಂತ ಒಂದೆರಡು ಗಂಟೆಯ ಮುಂಚಿತವಾಗಿ ಈ ಒಂದು ಮಿಶ್ರಣವನ್ನು ತಲೆಯ ಬುಡಕ್ಕೆ, ತಲೆ ಕೂದಲಿಗೆ ಹಚ್ಚಿ ಒಂದೆರಡು ಗಂಟೆಗಳ ಕಾಲ ಹಾಗೆ ಬಿಟ್ಟು ನಂತರ ನೀವು ಒಂದೊಳ್ಳೆ ಮೈಲ್ಡ್ ಆಗಿರುವಂಥ ಶ್ಯಾಂಪು ಅಥವಾ ಸೀಗೆಕಾಯಿನ ಯೂಸ್ ಮಾಡಿ ಹೇರ್ ವಾಶ್ ಮಾಡಿದ್ರೆ ಆಯಿತು. ಇದೇ ರೀತಿಯಾಗಿ ನೀವು ಹದಿನೈದು ದಿನಕ್ಕೆ ಒಮ್ಮೆ ಈ ಒಂದು ಹೇರ್ ಪ್ಯಾಕ್ನ ಯೂಸ್ ಮಾಡೋದ್ರಿಂದ ಮುಂದೆ ಬರುವಂತಹ ಬಿಳಿ ಕೂದಲು ಅನ್ನೋದು ಸಂಪೂರ್ಣವಾಗಿ ತಡೆಯುತ್ತೆ. ಅಲ್ಲದೆ ಹೇರ್ ಗ್ರೋತ್ ಆಗೋದಕ್ಕೆ ಸಹ ಕೂಡ ಈ ಒಂದು ಹೋಮ್ ರೆಮಿಡಿ ನಂಬರ್ ಒನ್ ಆಗಿ ಕೆಲಸ ಮಾಡುತ್ತೆ. ಸೊ ಇದಿಷ್ಟು ಈ ಮಾಹಿತಿ ಆಗಿತ್ತು ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.